ವಿದ್ಯಾ ಪ್ರವೇಶ ದಿನ 14, ಮಂಗಳವಾರ, ದಿನಾಂಕ 17/6/2025. ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಚಟುವಟಿಕೆ ಐಸ್ ಬ್ರೇಕರ್, ಬಲೂನ್ ಟೈಮ್. ಅವಧಿ 2, ನನ್ನ ಸಮಯ. ಚಟುವಟಿಕೆ ಶಿಕ್ಷಕರ ಅನುಪಾಲನೆ. ಕಲಿಕಾ ಮೂಲೆಗಳಿಗೆ ಮಕ್ಕಳನ್ನು ಕಳಿಸಿ ಅವರ ಸ್ವಇಚ್ಛೆಯಿಂದ ಚಟುವಟಿಕೆ ನಿರ್ವಹಿಸಲು ಅನುಕೂಲ ಮಾಡಿಕೊಡುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ. ಚಟುವಟಿಕೆ ಹೋಲಿಕೆ ಮಾಡೋಣ, IL 8, ಎಣಿಸೋಣ, ಸಂಖ್ಯೆ ಗುರುತಿಸೋಣ, ಬಣ್ಣ ತುಂಬೋಣ. ಅವಧಿ 4, ಸೃಜನಶೀಲ ಕಲೆ. ಚಟುವಟಿಕೆ ಅಭಿನಯ ಗೀತೆ ನನ್ನ ಕುಟುಂಬ. ಅವಧಿ 5, ಭಾಷಾಭಿವೃದ್ಧಿ. ಚಟುವಟಿಕೆ ನನ್ನನ್ನು ಹುಡುಕು, ಚಿತ್ರಸಂಪುಟ, ಆಲಿಸು, ಚಿತ್ರಿಸು, ಚಿತ್ತಾರ.
ಅವಧಿ 6, ಹೊರಾಂಗಣ ಆಟಗಳು. ಚಟುವಟಿಕೆ ಚೆಂಡನ್ನು ಹಿಡಿ. ಅವಧಿ 7, ಕಥಾ ಸಮಯ. ಚಟುವಟಿಕೆ ತೆನಾಲಿ ರಾಮಕೃಷ್ಣ ಮತ್ತು ಮಡಿಕೆಯ ಪಪೆಟ್ಗಳನ್ನು ಮಾಡುವುದು. ಅವಧಿ 8, ಮತ್ತೆ ಸಿಗೋಣ. ದಿನಪೂರ್ತಿ ನಿರ್ವಹಿಸಿದ ಚಟುವಟಿಕೆಗಳ ಪುನರಾವಲೋಕನ. Thanks for watching.